ನೋಡ್ರಿ, ಇಲ್ಲಿ ನಾನು ಟಿಕ್ಲಿ ಹಚ್ಕೊಂಬಂದಾನಿ. ಮುಖ ಅಂತೂ ಈ ಥರ ಇದೆ, ಮಸ್ತ್. Hi friends, welcome to channel Vaishu putt kutumba volg. Friends, ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾವಂತೂ ಆರಾಮದೀರಿ, ನೀವು ಆರಾಮದೀರಿ ಅಂತ ಅನ್ಕೊಂಡಿದ್ದೀನಿ ರೀ. ಬರ್ರಿ ಫ್ರೆಂಡ್ಸ್, ನಾನಿವತ್ತು ನಮ್ಮ ಸ್ಕಿನ್ ಆಗಲಿ ಫೇಸ್ ಆಗಲಿ ಯಾವ ರೀತಿ ಗ್ಲೋ ಮಾಡ್ಕೊಳ್ಳೋದು, ಅದರೊಳಗೂ ಮನೆಯೊಳಗೆ ಇದ್ದಂತಹ ವಸ್ತುವಿನಿಂದ ನಾವು ಯಾವ ರೀತಿ ಗ್ಲೋ ಮಾಡ್ಕೋದಂತ ನಾನು ಹೇಳ್ತೇನೆ ನೋಡಿರಿ ಫ್ರೆಂಡ್ಸ. ನಾವು ಅನಾವಶ್ಯಕವಾಗಿ ದುಡ್ಡು ವೇಸ್ಟ್ ಮಾಡೋ ಬದಲಿ ಏನೋ ಬ್ಯೂಟಿ ಪಾರ್ಲರ್ಗೋ ಅಥವಾ ಕೆಮಿಕಲ್ ಇದ್ದಂತಹ ವಸ್ತುಗಳು ತಂದ ನಾವು ಮುಖಕ್ಕಾಗಲಿ ಸ್ಕಿನ್ನಿಗಾಗಲಿ ಅಪ್ಲೈ ಮಾಡೋದ್ರಿಂದ ಬಹಳ ಸ್ಕಿನ್ನ ಪ್ರಾಬ್ಲಮ್ ಆಗ್ತದೆ. ಮತ್ತೊಬ್ಬೊಬ್ರಿಗೆ ಸೂಕ್ಷ್ಮ ಸ್ಕಿನ್ ಇರ್ತೈತೆ ನೋಡ್ರಿ, ಅವ್ರಿಗೆ ಏನಾಗ್ತೈತಿ, ಕೆಮಿಕಲ್ ಇದ್ದಂತಹ ಒಂದು ಫೇಸ್ ಮಾಸ್ಕ್ ಆಗಲಿ ಮತ್ತು ಸ್ಕಿನ್ ಗ್ಲೋ ಬರುವಂಥದ್ದು ಕ್ರೀಮ್ ಅದು ಹಚ್ಕೊಂತ ಅಂತಂದ್ರೆ ಹಚ್ಕೊಂಡ್ರಂದ್ರೆ ಏನಾಗ್ತೈತಿ, ಅಲರ್ಜಿ ಆಗ್ತೈತಿ ಮತ್ತು ಸ್ಕಿನ್ ಎಲ್ಲ ರ್ಯಾಷಸ್ ಆಗ್ತಾವೆ. ಹಾಗಾಗಿ ಏನೋ ಪ್ರಾಬ್ಲಮ್ ಬರ್ತಾವೆ, ಸಣ್ಣ ಸಣ್ಣ ಗುಳ್ಳೆ ಆಗ್ತಾವೆ. ಅದನ್ನೆಲ್ಲ ನಾವು ಕಾಸ್ಟ್ಲಿ ಕೆಮಿಕಲ್ ಇದ್ದಂತಹ ಒಂದು ಪ್ರಾಡಕ್ಟ್ ತಂದ ಮುಖಕ್ಕೆಲ್ಲ ಅಪ್ಲೈ ಮಾಡೋ ಬದಲಿ ನಾವು ಮನೆಯೊಳಗೆ ಇದ್ದಂತಹ ಒಂದು ಸಾಮಗ್ರಿಯಿಂದ, ಅದರೊಳಗೂ ನಾವು ಕಿಚನ್ದೊಳಗೆ ಇದ್ದಂತಹ ಒಂದು ಸಾಮಗ್ರಿಯಿಂದ ನಾವು ಮುಖಕ್ಕೆ ಫೇಸ್ ಪ್ಯಾಕ್ ಆಗಲಿ ಸ್ಕಿನ್ ಗ್ಲೋ ಆಗಲಿ ನಾವು ಮಾಡ್ಕೋಬಹುದು ರೀ ಫ್ರೆಂಡ್ಸ್. ನಾವು ಮನೆಯೊಳಗೆ ಇದ್ದಂತಹ ವಸ್ತುಗಳಿಂದ ಮಾಡ್ಕೋತಿತ್ತಂದ್ರೆ ನ್ಯಾಚುರಲ್ ಆಗಿ ಇರ್ತೈತೆ ನೋಡಿರಿ, ಅವೇನು ಸೈಡ್ ಎಫೆಕ್ಟ್ ಆಗಂಗಿಲ್ಲ. ಯಾಕಂತಂದ್ರೆ ಅದ್ರೊಳಗೆ ಕೆಮಿಕಲ್ ಇರಂಗಿಲ್ಲ ಮತ್ತು ನಾವು ದುಡ್ಡಂತೂ ವೇಸ್ಟ್ ಆಗಂಗಿಲ್ಲ. ಮತ್ತು ನಾವು ಮನೆಯೊಳಗೆ home remedy ಮಾಡೋದ್ರಿಂದ ಅದು ನ್ಯಾಚುರಲ್ ಆಗಿ ಇದ್ದಿದ್ದರಿಂದ ನಮ್ಮ ಸ್ಕಿನ್ನಿಗೆ ನಾವು ಆರಾಮಾಗಿ ಗ್ಲೋ ಮಾಡ್ಕೋಬಹುದು ರೀ. ಮತ್ತು ಒಂದು ಸೈಡ್ ಎಫೆಕ್ಟ್ ಏನೂ ಇರಂಗಿಲ್ಲ ನೋಡಿರಿ. ಹಾಗಾಗಿ ಬ್ಯೂಟಿ ಪಾರ್ಲರ್ಗೆ ಹೋಗಿ ನಾವು ಏನೋ ಫೇಸ್ ಮಾಸ್ಕ್ ಆಗಲಿ ಫೇಶಿಯಲ್ ಆಗಲಿ ಅದು ಇದು ಮಾಡ್ಕೋಬೋದು. ಮನೆಯೊಳಗೆ ಇದ್ದಂತಹ ಒಂದು ಖರ್ಚಿಲ್ದನ ಹೆಂಗಾದ್ರೂ ಮನೆಯೊಳಗೆ ಇದ್ದಿರ್ತೈತಿ ಎಲ್ಲ ಸಾಮಗ್ರಿಗಳು, ಅದರೊಳಗಿಂದ ನಾವು ಫೇಸ್ ಪ್ಯಾಕ್ ಮಾಡ್ಕೊಂಡ್ರೆ ಭಾಳ ಸ್ಕಿನ್ನಿಗೆ ನ್ಯಾಚುರಲಾಗಿ ಗ್ಲೋ ಮಾಡ್ಕೋಬೋದು ರೀ. ಮತ್ತು ಈಗ ನಾನು ಹೇಳುವಂಥ ಸ್ಕಿನ್ ಗ್ಲೋ ಮಾಡುವಂಥದ್ದು ಮತ್ತು ಫೇಸ್ ಮಾಸ್ಕ್ ನೋಡಿರಿ, ಭಾಳ ಅಂದ್ರೆ ಭಾಳ ಒಂದು ರಿಸಲ್ಟ್ ಕೊಡ್ತೈತಿ. ಭಾಳ ಅಂದ್ರೆ ಒಂದು 8 ದಿನದೊಳಗೆ ಇದು ರಿಸಲ್ಟ್ ಕೊಡ್ತೈತಿ. ಯಾಕಂತಂದ್ರೆ ಒಂದು 8 ದಿನ ಕಂಟಿನ್ಯೂ ಇದನ್ನ ಸ್ನಾನಕ್ಕಿಂತ ಮುಂಚೆ ನೀವು ಅಪ್ಲೈ ಮಾಡಿದ್ರಂದ್ರೆ ಮುಖಕ್ಕೆ ಭಾಳ ಸ್ಕಿನ್ನಿಗೆ ಗ್ಲೋ ಕೊಡ್ತೈತಿ ನೋಡಿರಿ, ಮತ್ತು ಇನ್ಸ್ಟೆಂಟಾಗಿ ಗ್ಲೋ ಕೊಡ್ತೈತಿ. ಅದಕ್ಕೆ ನಾನು ಫ್ರೆಂಡ್ಸ, ಏಜ್ ಆಗ್ತಾ ಬಂತಂದ್ರೆ ನಮ್ಮ ಮುಖಕ್ಕೆ ಭಾಳ ಮುಖ ಆಗಲಿ ಸ್ಕಿನ್ ಆಗಲಿ ಡ್ರೈ ಆಗ್ತೈತಿ ಮತ್ತು ಎಲ್ಲ ರಿಂಕಲ್ಸ್ ಬೀಳ್ತಿರ್ತಾವೆ. 25 ನಮ್ಗೆ ಏಜ್ ಚಾಲೂ ಆತಂದ್ರೆ ನೋಡ್ರಿ, ಶುರು ಆತಂದ್ರೆ ಭಾಳ ಒಂದು ಸ್ಕಿನ್ ಆಗಲಿ ಮತ್ತು ಮುಖದ ಗ್ಲೋ ಆಗಲಿ ಎಲ್ಲನ ಕಳ್ಕೊತ ಹೋಗ್ತೈತ್ರಿ. ಹಾಗಾಗಿ ನಾವು ವಾರದೊಳಗೆ ವೀಕ್ಲಿ ಅಥವಾ ತಿಂಗಳಿಗೆ ಒಂದು ಸಲನೋ ಅಥವಾ ತಿಂಗಳಿಗೆ ಒಂದು ಸಲ ಆಗಲಿ ಅಂದ್ರೆ ಡೈಲಿ ಡೈಲಿ ನಮ್ಗೆ ಟೈಮ್ ಸಿಕ್ಕಾಗ ಸ್ನಾನಕ್ಕಿಂತ ಮುಂಚೆ ನಾವು ಮನೆಯೊಳಗಿದ್ದಂಥ home remedy ನಾವು ಯೂಸ್ ಮಾಡ್ಕೊಂಡ್ರೆ ಭಾಳ ಗ್ಲೋ ಬರ್ತದೆ ನೋಡಿ ಫ್ರೆಂಡ್ಸ.
ನೀವು ಇದನ್ನ ಫೇಸ್ ಮಾಸ್ಕ್ ಆಗಲಿ ಸ್ಕಿನ್ ಗ್ಲೋ ಆಗ್ಬೇಕಂತ ನಾನು ಏನು home remedy ಹೇಳಕತ್ತೇನೆ ನೋಡಿರಿ, ಅದನ್ನು ವಾರದೊಳಗೆ ಒಂದು ಸಲನೋ ಅಥವಾ ವೀಕ್ಲಿ 2 ಸಲ ಅಥವಾ ಕಂಟಿನ್ಯೂ ಆಗಿ ನೀವು ದಿನ ಸ್ನಾನ ಮಾಡ್ತಿಂಗ ಮುಂಚೆ ಇದನ್ನ ಅಪ್ಲೈ ಮಾಡಿದ್ರೆ ಭಾಳ ಒಳ್ಳೆ ರಿಸಲ್ಟ್ ಕೊಡ್ತೈತೆ ನೋಡಿರಿ. ಮತ್ತು ಇದನ್ನು ನಾವು ಅಪ್ಲೈ ಮಾಡ್ತಿಂಗ ಮುಂಚೆ ಏನು ಮಾಡ್ಬೇಕಂತಪ್ಪ ಅಂತಂದ್ರೆ ಸ್ಕಿನ್ನ ಕ್ಲೀನಾಗಿ ನಾವು ಉಗುರು ಬೆಚ್ಚನ ನೀರು ಅಥವಾ ತಣ್ಣೀರು ಇರ್ತಾವೆ ನೋಡ್ರಿ, ಅದರಿಂದ ಮುಖ ತೊಳ್ಕೊಂಡು ಬರ್ಬೇಕಾಗ್ತೈತಿ. ಏನೂ ನಾವು home remedy ಟ್ರೈ ಮಾಡ್ತಿಂಗ ಮುಂಚೆ ನಾವು ಮುಖ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಬರ್ಬೇಕಾಗ್ತೈತಿ ರೀ. ಸೊ ಫ್ರೆಂಡ್ಸ್, ನಾನು ಇಲ್ಲಿ ಮುಖ ತೊಳ್ಕೊಂಡು ಬಂದೇನಿ ರೀ. ತಣ್ಣೀರಿಂದ ಅಥವಾ ಉಗುರು ಬೆಚ್ಚ ನೀರಿಂದ ತೊಳ್ಕೊರಿ ಫ್ರೆಂಡ್ಸ. ಮತ್ತು ಇದು ರಿಸಲ್ಟ್ ಕೊಡ್ತೈತಿ ಫ್ರೆಂಡ್ಸ್. ಬರ್ರಿ, ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಅದಕ್ಕೆ ಹಾಕೇನಿ ಅಂಥೇಳಿ ನಿಮ್ಮದು ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ್ ನೋಡ್ರಿ, ನಾನು ಒಂದು ಟೊಮೆಟೊ ತೊಗೊಂಡೇನಿ. ಒಂದು ಟೈಮ ನಾವು ಇದನ್ನ ಮಾಡ್ಕೋಬಹುದು ರೀ. ಒಂದು ಟೊಮೆಟೊ ಒಂದೊಂದು ದೊಡ್ಡ ಇರ್ತಾವೆ, ಒಂದೊಂದು ಸಣ್ಣ ಇರ್ತಾವೆ ನೋಡಿ. ಮೀಡಿಯಮ್ ಸೈಜ ಒಂದು ಟೊಮೆಟೊ ತೊಗೋರಿ. ನಾನು ಇಲ್ಲಿ ಒಂದು ಟೊಮೆಟೊ ತೊಗೊಂಡೆ ನೋಡಿರಿ. ಇದ್ರದ್ದು ನಾನು ರಸ ಎಲ್ಲ ಕ್ಲೀನಾಗಿ ಸೋಸ್ಕೋತೀನಿ ರೀ. ಏನು ನಾವು ಚಾದು ಸೋಸ್ತೇವೆ ನೋಡಿರಿ, ಅಷ್ಟು ಟ್ರೈನರ್ಲಿ ನಾನು ಸೋಸ್ಕೋತೇನೆ ನೋಡಿರಿ ಫ್ರೆಂಡ್ಸ. ಇದ್ರದ್ದು ಬೀಜ ಅದೆಲ್ಲ ತೆಗಿಬೇಕಾಗ್ತೈತಿ. ಜಸ್ಟ್ ಇದ್ರದ್ದು ರಸ ಅಷ್ಟು ನಮ್ಗೆ ಬೇಕಾಗ್ತೈತಿ ರೀ. ಟೊಮೆಟೊ ನಾವು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ನೋಡಿರಿ, ಇದ್ರದಾಗ ವಿಟಮಿನ್ ಸಿ ಇರೋದ್ರಿಂದ ಭಾಳ ಮುಖಕ್ಕೆ ಗ್ಲೋ ಕೊಡ್ತೈತಿ. ಮತ್ತು ನಾವು ದಿನಾನು ಟೊಮೆಟೊ ಕೂಡ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಮುಖ ಭಾಳ ಶೈನಿಂಗ್ ಬರ್ತೈತಿ, ಮುಖದೊಳಗಿಂದ ಡಸ್ಟ್ ಎಲ್ಲ ಹೋಗ್ತೈತಿ ಫ್ರೆಂಡ್ಸ. ಹಾಗಾಗಿ ಟೊಮೆಟೊ ತೊಗೊಂಡೆ ನೋಡಿರಿ. ಇನ್ನೊಂದು ಸ್ವಲ್ಪ ನಾನು ಇಲ್ಲಿ ಟೊಮೆಟೊ ರಸ ಹಿಂಡ್ಕೋತೀನಿ. ಜಸ್ಟ್ ಒಂದು ಟೀ ಸ್ಪೂನ್ ಆದ್ರೆ ಸಾಕ್ರಿ ಟೊಮೆಟೊ ರಸ. ಟೊಮೆಟೊ ರಸ ಹಚ್ಚೋದ್ರಿಂದ ಭಾಳ ಮುಖ ಅಂದ್ರೆ ಭಾಳ ಮುಖ ಗ್ಲೋ ಕೊಡ್ತೈತಿ. ನೀವು ಒಂದ್ಸಲ ಬರೀ ಟೊಮೆಟೊ ರಸ ಹಚ್ಚಿ ನೋಡ್ರಿ ಯಾವ ಥರ ರಿಸಲ್ಟ್ ಬರ್ತೈತೆ ಅಂಥೇಳಿ. ನೈಟ ಮನಗಬೇಕಾದ್ರೆ ಟೊಮೆಟೊ ರಸ ನಮ್ಮ ಮುಖಕ್ಕೆ ಅಪ್ಲೈ ಮಾಡಿ ಮನ್ಕೊಂಡ್ರೆ ಬೆಳಗ್ಗೆ ಎದ್ದ ಮುಖ ನಾವು ತೊಳ್ಕೊಂಡ್ರೆ ಭಾಳ ತಣ್ಣೀರಿಂದ ತೊಳ್ಕೊಂಡ್ರೆ ಭಾಳ ಒಳ್ಳೆ ರಿಸಲ್ಟ್ ಬರ್ತೈತಿ. ನೋಡ್ಬೋದು ಫ್ರೆಂಡ್ಸ, ಇಷ್ಟ ನಾನು ರಸ ತೊಗೊಂಡೇನಿ. ಜಸ್ಟ್ ಇಷ್ಟಾದ್ರೆ ಸಾಕ್ರಿ. ನಮ್ಗೆ ಒಂದು ಟೈಮ ಅಪ್ಲೈ ಮಾಡೋಷ್ಟು ನಾವು ಇದನ್ನ ಮಾಡ್ಕೋಬೇಕಾಗ್ತೈತಿ. ಯಾಕಂದ್ರೆ ಇದನ್ನ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಸರಿ ಆಗಂಗಿಲ್ಲ. ನಮ್ಗೆ ಯಾವಾಗ ಬೇಕಾದಾಗ ಯಾವಾಗ ಬೇಕಲ್ಲ ಆವಾಗ ನಾವು ಇದನ್ನ home remedy ನಾವು ಜಟ್ಕೆ ಪಟ್ಟ ಅಂದ್ರೆ ತಕ್ಷಣ ನಾವು ಮಾಡ್ಕೋಬಹುದು ರೀ ಫ್ರೆಂಡ್ಸ್. ನೋಡಿರಿ, ಟೊಮೆಟೊ ರಸ ಅಂತೂ ನಾನು ತೆಗೆದು ಇಟ್ಕೊಂಡೇನಿ. ಮತ್ತು ಇಲ್ಲಿ ಕಡಲೆ ಹಿಟ್ಟು ತೊಗೋಕತ್ತೀನಿ ನೋಡಿರಿ, 1 ಟೀ ಸ್ಪೂನ್ದಷ್ಟು. ಫ್ರೆಂಡ್ಸ, ಕಡಲೆ ಹಿಟ್ಟಂತೂ ಎಲ್ಲರಿಗೂ ಗೊತ್ತೈತಿ, ಸ್ಕಿನ್ನಿಗೆ ಭಾಳ ಒಂದು ಆ್ಯಂಟಿಬಯೋಟಿಕ್ ಕಡಲೆ ಹಿಟ್ಟು ಮುಖಕ್ಕೆ ನ್ಯಾಚುರಲಾಗಿ ಗ್ಲೋ ಕೊಡ್ತೈತಿ ಕಡಲೆ ಹಿಟ್ಟು. ಮತ್ತು ನಾನಿಲ್ಲಿ ಅರಿಶಿನ ತೊಗೊಂಡೆ ನೋಡಿರಿ. ಅರಿಶಿನ ಇದು ನಾನು ಮನೆಯೊಳಗೆ ಮಾಡಿದ ಅರಿಶಿನ ರೀ. ಏನು ಬೇರು ಇರ್ತೈತೆ ನೋಡ್ರಿ ಅರಿಶಿಣದ, ಅದನ್ನ ಗಿರ್ನಿಗೆ ಹಾಕಿ ಮಾಡ್ಕೊಂಬಂದಿದ್ದ ಅರಿಶಿನ ರೀ, ಪ್ಯೂರ್ ಅರಿಶಿನ. ಇಲ್ಲಿ ನಾನು ಅರ್ಧ ಚಮಚದಷ್ಟು ಅರಿಶಿನ ತೊಗೊಂಡೆ ನೋಡಿರಿ. ಮತ್ತು ಅಕ್ಕಿ ಹಿಟ್ಟು ತೊಗೊಂಡೇನಿ ರೀ ಫ್ರೆಂಡ್ಸ. ಇಲ್ಲಿ ಮೇನಾಗಿ ಅಕ್ಕಿ ಹಿಟ್ಟು ಹಾಕೋಬೇಕಾಗ್ತೈತಿ. ಅಕ್ಕಿ ಹಿಟ್ಟು ಇರಲಿಲ್ಲ ಅಂದ್ರೆ ನಾವು ಮುಲ್ತಾನಿ ಮಿಟ್ಟಿ ಕೂಡ ಈ ಥರ ಹಾಕೋಬಹುದು ರೀ. ಬಟ್ ಇಲ್ಲಿ ನನ್ನ ಕಡೆ ಮುಲ್ತಾನಿ ಮಟ್ಟಿ ಇಲ್ಲ ಅಂದ್ಕೊಳ್ಳಿ ಅಕ್ಕಿ ಹಿಟ್ಟು ಹಾಕೋಕತ್ತೇನೆ ನೋಡಿರಿ. ಅಕ್ಕಿ ಹಿಟ್ಟಿಂದ ಮುಖಕ್ಕೆ ಭಾಳ ಗ್ಲೋ ಕೊಡ್ತೈತಿ ಮತ್ತು ಮುಖಕ್ಕೆ ಬ್ರೈಟ್ನೆಸ್ ಮತ್ತು ಮುಖ ಶೈನಿಂಗ್ ಕೂಡ ಆಗ್ತೈತಿ. ಮುಖದೊಳಗಿಂದ ಏನು ಡಸ್ಟ್ ಇರ್ತೈತಿ ನೋಡಿರಿ, ಅದೆಲ್ಲ ಹೋಗ್ತೈತಿ ನಾವು ಅಕ್ಕಿ ಹಿಟ್ಟು ಹಾಕೋದ್ರಿಂದ. ಮತ್ತು ಅರಿಶಿನ ಅಂತೂ ಎಲ್ಲರಿಗೂ ಗೊತ್ತೈತಿ, ಆ್ಯಂಟಿಬಯೋಟಿಕ್ ರೀ ಅರಿಶಿನ. ಮುಖದೊಳಗೆ ನ್ಯಾಚುರಲ್ ಆಗಿ ಗ್ಲೋ ಕೊಡ್ತೈತಿ ಅರಿಶಿನ. ಮತ್ತು ಹೇರ ರಿಮೂವ್ ಕೂಡ ಮಾಡ್ತೈತಿ ರೀ, ಮುಖ ಒಳಗಿಂದಾಗಲಿ ಮತ್ತು ಸ್ಕಿನ್ದೊಳಗಿಂದಾಗಲಿ ಹೇರ ರಿಮೂವ್ ಮಾಡೋಕೆ ಅರಿಶಿನ ಭಾಳ ಒಂದು ಒಳ್ಳೆ ರಿಸಲ್ಟ್ ಕೊಡ್ತೈತಿ ನೋಡಿರಿ. ಹಾಗಾಗಿ ಫ್ರೆಂಡ್ಸ್, ಇಲ್ಲಿ ನಾನು ಟೊಮೆಟೊ ರಸ ಹಾಕಾಕತ್ತೇನೆ ನೋಡಿರಿ. ಟೊಮೆಟೊ ರಸ ನಾನಿಲ್ಲಿ ಸ್ವಲ್ಪ ಒಂದು ಟೀ ಸ್ಪೂನ್ದಷ್ಟು ಹಾಕೊಂಡೇನಿ. ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಾಕತ್ತೇನೆ ನೋಡಿರಿ ಫ್ರೆಂಡ್ಸ. ಇದನ್ನ ನಾವು ಡ್ರೈ ಇರ್ತಾನ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ಸ್ವಲ್ಪ ನಮ್ಗೆ ಕ್ಲೀನಾಗಿ ಇದು ಪೇಸ್ಟ್ ಮುಖಕ್ಕೆ ಅಪ್ಲೈ ಮಾಡೋ ಥರ ಮಾಡ್ಕೋರಿ ಫ್ರೆಂಡ್ಸ್ ಇದನ್ನ. ಫ್ರೆಂಡ್ಸ್, ಅರಿಶಿನ ಹಚ್ಚೋದ್ರಿಂದ ನಮ್ಗೆ ಮುಖದೊಳಗೆ ಎಕ್ಸ್ಟ್ರಾ ಹೇರ್ ಏನು ಇರ್ತಾವೆ ನೋಡ್ರಿ, ಅದೆಲ್ಲ ರಿಮೂವ್ ಆಗ್ತೈತಿ ಅರಿಶಿನ ಹಚ್ಚೋದ್ರಿಂದ. ಮತ್ತು ಪಿಂಪಲ್ಸ್ ಕೂಡ ಹೋಗ್ತಾವೆ ರೀ. ಮತ್ತು ಇಲ್ಲಿ ನಾನು 1 ಟೀ ಸ್ಪೂನ್ದಷ್ಟು ಹಾಲು ತೊಗೊಂಡೇನಿ ನೋಡ್ರಿ. ನೋಡ್ಬೋದು ರೀ, ಇಲ್ಲಿ ನಾವು ಹೆಚ್ಚು ಕಡಿಮೆ ನಾವು ಮಾಡ್ಕೋಬೋದು ರೀ. ಒಟ್ಟು ನಮ್ಗೆ ಮುಖಕ್ಕೆ ಅಪ್ಲೈ ಆಗೋ ಥರ ಫೇಸ್ ಮಾಸ್ಕ್ ನಾವು ಮಾಡ್ಕೋಬೇಕಾಗ್ತೈತಿ. ನೋಡ್ಬೋದು ರೀ, ಇಲ್ಲಿ ಯಾವ ಥರ ಫೇಸ್ ಮಾಸ್ಕ್ ನಾನು ರೆಡಿ ಮಾಡೇನಿ ಅಂಥೇಳಿ. ಒಂದಿಲ್ಲಿ 2 ಟೀ ಸ್ಪೂನ್ದಷ್ಟು ನಾನಿಲ್ಲಿ ಹಾಲು ಹಾಕೇನಿ ನೋಡ್ರಿ ಫ್ರೆಂಡ್ಸ. ಹಾಲು ಹಾಕೋದ್ರಿಂದ ಸ್ಕಿನ್ ಒಳಗಿಂದ ಏನು ಡಸ್ಟ್ ಇರ್ತೈತಿ ನೋಡ್ರಿ, ಎಲ್ಲ ಹೋಗ್ತೈತಿ. ಮತ್ತು ಕ್ಲೆನ್ಸ್ ಅಂತ ನೋಡ್ರಿ, ಆ ಥರ ಆಗ್ತೈತಿ. ಮುಖಕ್ಕೆ ಹಾಲು ಭಾಳ ಶೈನಿಂಗ್ ಕೊಡ್ತೈತಿ. ನೋಡ್ಬೋದು ರೀ, ಸ್ವಲ್ಪ ಗಟ್ಟಿ ಅನ್ಸಕತ್ತಿದ್ದು, ಇನ್ನೊಂದು ಸ್ವಲ್ಪ ನಾನು ಹಾಲು ಹಾಕಿ ಮಿಕ್ಸ್ ಮಾಡ್ಕೋಕತ್ತೀನಿ ನೋಡ್ರಿ. ನೋಡ್ರಿ, ಈ ಥರ ಆದ್ರೆ ಸಾಕು. ಇದನ್ನ ನಾನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡೇನಿ ನೋಡ್ರಿ. ಈಗ ಫ್ರೆಂಡ್ಸ, ಇಲ್ಲಿ ನೋಡ್ಬೋದು ರೀ, ಈ ಥರ ಪೇಸ್ಟ್ ಆಗೈತಿ. ಫ್ರೆಂಡ್ಸ, ಏನು ನೋಡ್ರಿ, ಇಲ್ಲಿ ನಾನು ಏನು ಟೊಮೆಟೊದ ರಸ ಎಲ್ಲ ತೆಗೆದು ಅದ್ರದ್ದು ಬೀಜ ಎಲ್ಲ ತೆಗೆದು ಹೋಗೋದಾದ್ಮೇಲೆ ಅದ್ರದ್ದು ರಸ ಅಷ್ಟು ತೊಗೊಂಡಿದ್ದೀನಿ ನೋಡಿರಿ. ಮತ್ತು ಅದು ಏನು ಟೊಮೆಟೊ ಉಳ್ದೈತೆ ನೋಡಿರಿ, ಅದನ್ನ ನಾನು ಟೊಮೆಟೊ ಮುಖಕ್ಕೆ ಅಪ್ಲೈ ಮಾಡ್ಕೋತೀನಿ ರೀ.
ಫ್ರೆಂಡ್ಸ, ಟೊಮೆಟೊ ಹಚ್ಚೋದ್ರಿಂದ ಮುಖ ಭಾಳ ಗ್ಲೋ ಆಗ್ತೈತಿ. ನೀವು ಜಸ್ಟ್ ನೀವೇನು ಹಚ್ಚಕ್ಕೆ ಹೋಗ್ಬೇಡ್ರಿ, ಬರೀ ಟೊಮೆಟೊಯಿಂದನ ನೀವು ಮುಖ ಗ್ಲೋ ಮಾಡ್ಕೋಬೋದು ರೀ. ಟೊಮೆಟೊಯಿಂದ ಮುಖ ಎಷ್ಟು ಗ್ಲೋ ಆಗ್ತೈತೆ ಅಂದ್ರೆ ನಾನು ಯೂಸ್ ಮಾಡೀನಿ ರೀ ಟೊಮೆಟೊ, ಭಾಳ ಒಳ್ಳೆ ರಿಸಲ್ಟ್ ಕೊಡ್ತೈತಿ. ಟೊಮೆಟೊ ಹಚ್ಚೋದ್ರಿಂದ ಮುಖಕ್ಕೆ ಅದು ಎಲ್ಲ ಏನೈತಿಲ್ರಿ, ಎಲ್ಲ ಡಸ್ಟ್ ಎಲ್ಲ ಹೋಗ್ತೈತಿ. ಮತ್ತು ಇದೆಲ್ಲ ಪಿಂಕ್ ಪಿಂಕಾಗಿ ನಾವು ಮುಖ ಎಲ್ಲ ಪಿಂಕ್ ಪಿಂಕಾಗಿ ಕಾಣ್ತೈತ್ರಿ ಫ್ರೆಂಡ್ಸ್. ಅಷ್ಟು ಒಳ್ಳೆ ರಿಸಲ್ಟ್ ಬರ್ತೈತೆ ರೀ. ಈ ರೀತಿ ಎಲ್ಲ ಕ್ಲೀನಾಗಿ ಇದನ್ನ ಹಿಂಗೆ ಇದ್ರದ್ದೆಲ್ಲ ಕ್ಲೀನಾಗಿ ಹಿಂಗೆ ಅಪ್ಲೈ ಮಾಡಿರಿ. ನೀವು ದಿನ ನೈಟ್ ಭಾಳ ಸ್ಕಿನ್ ನಿಮ್ದು ಇದು ಪಿಂಪಲ್ಸ್ ಆಗಲಿ ಮತ್ತು ನಿಮ್ಗೆ ಸ್ಕಿನ್ ರ್ಯಾಷಸ್ ಆಗಲಿ, ಏನಾದರೂ ಭಂಗ ಮುಖಕ್ಕೆ ಅದು ಇತ್ತು ಅಂತಂದ್ರೆ ಏನು ಮಾಡಬೇಕಪ್ಪ ಅಂತಂದ್ರೆ, ನೀವು ಜಸ್ಟ್ ಮನ್ಕೋಬೇಕಾದ್ರನ ಟೊಮೆಟೊ ಈ ರೀತಿ ಕಟ್ ಮಾಡಿ ಮುಖಕ್ಕೆ ಅಪ್ಲೈ ಮಾಡ್ತಾ ಬರ್ರಿ. ನಿಮ್ಗೆ ಫ್ರೆಂಡ್ಸ ನೀವು ಅಂದ್ಕೊಂಡಿರಂಗಿಲ್ಲ ಅಷ್ಟು ಗ್ಲೋ ಆಗ್ತೈತಿ ಮುಖ ಅಂತಂದ್ರೆ, ಅಮೇಝಿಂಗಾಗಿ ಮುಖ ಗ್ಲೋ ಆಗ್ತೈತಿ ಫ್ರೆಂಡ್ಸ. ನೀವು ಬರೀ ವಾರದೊಳಗೆ ಒಂದು ಸಲ ಬರೀ ಬರೀ ಜಸ್ಟ್ ಇದು ಟೊಮೆಟೊ ಈ ಥರ ಮುಖಕ್ಕೆ ಅಪ್ಲೈ ಮಾಡಿ ಮನ್ಕೋರಿ ಫ್ರೆಂಡ್ಸ್. ಭಾಳ ಒಳ್ಳೆ ರಿಸಲ್ಟು ಕೂಡ ಕೊಡ್ತೈತ್ರಿ. ಇದ್ರೊಳಗೆ ವಿಟಮಿನ್ ಸಿ ಇರೋದ್ರಿಂದ ಭಾಳ ಮುಖಕ್ಕೆ ಒಳ್ಳೆ ಗ್ಲೋ ಕೊಡ್ತೈತಿ ಇದು. ಮತ್ತು ಮುಖ ಶೈನ್ ಕೂಡ ಆಗ್ತೈತ್ರಿ ಟೊಮೆಟೊ ನಾವು ಅಪ್ಲೈ ಮಾಡೋದ್ರಿಂದ. ನೋಡಿರಿ ಫ್ರೆಂಡ್ಸ್, ನಾನಿಲ್ಲಿ ಟೊಮೆಟೊ ಅಪ್ಲೈ ಮಾಡೇನ್ರಿ ಈಗ. ಮತ್ತು ಇಲ್ಲಿ ನೋಡಿರಿ, ನಾನು ಏನು ಪೇಸ್ಟ್ ಮಾಡಿ ಇಟ್ಟೇನಿ ನೋಡಿರಿ, ನೋಡ್ಬೋದ್ರಲ್ಲಿ ಪೇಸ್ಟ್ ಮಾಡಿ ಇಟ್ಟೇನಿ. ಇದನ್ನ ನಾವು ಮುಖಕ್ಕಾಗಲಿ, ಮುಖಕ್ಕೆ, ನೆಕ್ಕಿಗೆ ಮತ್ತು ಕೈಗೆ, ಇಡೀ ಬಾಡಿ ಕೂಡ ನಾವು ಅಪ್ಲೈ ಮಾಡ್ಕೋಬೋದು. ಯಾಕಂತಂದ್ರೆ ಒಳ್ಳೆ ಗ್ಲೋ ಕೊಡ್ತೈತಿ ಇದು home remedy. ಯಾಕಂತಂದ್ರೆ ಕೈಗಳು ಕಪ್ಪಾಗಿರ್ತಾವೆ ರೀ ನೋಡಿರಿ. ಈಗ ಬಿಸಿಲೊಳಗದು ನಾವು ಅಡ್ಡಾಡ್ತೇವೆ ನೋಡಿರಿ, ಸ್ಕಿನ್ ಟ್ಯಾನ್ ಆಗಿರ್ತೈತಿ ಬಿಸಿಲಿಗೆ ಅಡ್ಡಾಡೋದ್ರಿಂದ. ಹಾಗಾಗಿ ಮುಖಕ್ಕೆ ಮತ್ತು ಕೈ ಕಾಲಿಗೆ, ಫುಲ್ ಬಾಡಿಗೆ ಮತ್ತು ಇಲ್ಲಿ ನೆಕ್ಕಿಗೆ ನಾವೆಲ್ಲ ಇದನ್ನ ಅಪ್ಲೈ ಮಾಡ್ಕೋಬೋದು ರೀ. ಇದನ್ನ ಅಪ್ಲೈ ಮಾಡ್ಕೋತಿಂಕ ಮುಂಚೆ ಮುಖ ತೊಳಿಬೇಕು. ಮುಖ ತೊಳೆದ ಮೇಲೆ ಟೊಮೆಟೊ ರಸ, ಟೊಮೆಟೊ ಏನು ಟೊಮೆಟೊ ಐತೆ ನೋಡ್ರಿ, ಅದರಿಂದ ಇದನ್ನೆಲ್ಲ ನಾನು ಕ್ಲೀನಾಗಿ ಅಪ್ಲೈ ಮಾಡ್ಕೊಂಡೇನಿ ನೋಡಿರಿ ಟೊಮೆಟೊ ಎಲ್ಲ. ಮತ್ತು ಸ್ನಾನದ ತಿಂಕ ಮುಂಚೆ ಇದನ್ನ ಅಪ್ಲೈ ಮಾಡ್ಕೋಬೇಕಾಗ್ತೈತೆ ರೀ ಫ್ರೆಂಡ್ಸ. ನೋಡಿರಿ, ಈಗ ಇದನ್ನ ನಾನು ಅಪ್ಲೈ ಮಾಡ್ಕೋತೀನಿ. ಈ ರೀತಿ ಅಪ್ಲೈ ಮಾಡ್ಕೋರಿ ಫ್ರೆಂಡ್ಸ. ನೀವು ನಂಬಂಗಿಲ್ಲ, ಅಷ್ಟು ಗ್ಲೋ ಕೊಡ್ತೈತ್ರಿ ಇದು. ಭಾಳ ಅಂದ್ರೆ ಭಾಳ ಒಳ್ಳೆ ರಿಸಲ್ಟ್ ಕೊಡ್ತೈತಿ.
ಇದನ್ನ ಹಚ್ಚಿ ಒಂದು 15 ನಿಮಿಷ ಬಿಟ್ಬಿಡ್ರಿ. ಅಥವಾ ನಿಮ್ಗೆ ಟೈಮ್ ಇತ್ತಪ್ಪ ಅಂತಂದ್ರೆ ಇದನ್ನ ಒಂದು ಫುಲ್ ಡ್ರೈ ಆಗೋ ಮಟ್ಟ ಬಿಟ್ಬಿಡ್ರಿ. ಡ್ರೈ ಆದಮೇಲೆ ತಣ್ಣೀರಿನಿಂದ ಅಥವಾ ಉಗುರು ಬೆಚ್ಚ ನೀರಿಂದ ಕ್ಲೀನಾಗಿ ತೊಳ್ಕೊರಿ. ಫ್ರೆಂಡ್ಸ್, ಇದ್ರೊಳಗೆ ಹಾಲು ಮತ್ತು ಕಡ್ಲೆ ಹಿಟ್ಟು ಮತ್ತು ಕಡ್ಲೆ ಹಿಟ್ಟು ಫ್ರೆಂಡ್ಸ್, ಇದ್ರೊಳಗೆ ಹಾಲು, ಕಡ್ಲೆ ಹಿಟ್ಟು ಮತ್ತು ಟೊಮೆಟೊ ರಸ ಮತ್ತು ಅರಿಶಿನ, ಅಕ್ಕಿ ಹಿಟ್ಟು ಇದೆಲ್ಲ ಹಾಕೀನಿ ನೋಡ್ರಿ. ಬಹಳ ಒಳ್ಳೆ ಮುಖಕ್ಕೆ ಶೈನ್ ಕೊಡ್ತೈತಿ ಮತ್ತು ಗ್ಲೋ ಕೊಡ್ತೈತಿ ರೀ ಇದು. ಫ್ರೆಂಡ್ಸ, ಈ ಥರ ಅಪ್ಲೈ ಮಾಡ್ಕೊರಿ. ಫ್ರೆಂಡ್ಸ್, ನಾವು ಹೊರಗಡೆ ಹೋಗಿ ಬಂದು ಅಂತಂದ್ರೆ, ಬಿಸಿಲಿಗೆ ಅದು ನಾವು ಹೊರಗೆ ಹೋಗಿ ಬಂದು ಅಂದ್ರೆ, ಹೊರಗಡೆ ಹೋಗ್ಬೇಕಾದ್ರೆ ನಾವು ಮುಖಕ್ಕೆ ಸ್ಕಾರ್ಪ್ ಆಗಲಿ ಮಾಸ್ಕ್ ಆಗಲಿ ನಾವು ಯೂಸ್ ಮಾಡ್ತೀವಿ ರೀ. ಬಟ್ ಕೈಗದು ಮಾಸ್ಕ ಮತ್ತು ಸ್ಕಾರ್ಪ್ ಆಗಲಿ ಯೂಸ್ ಮಾಡಂಗಿಲ್ಲ ನೋಡಿರಿ. ಹಾಗಾಗಿ ಮುಖಕ್ಕಿಂತ ಕೈ ಭಾಳ ಕಪ್ಪಗಾಗಿರ್ತಾವೆ. ಇದನ್ನ ಮುಖಕ್ಕೆ ನಾವು ಅಪ್ಲೈ ಮಾಡ್ಕೊಂತಾದ್ಮೇಲೆ ನಾವು ಕೈಗೂ ಕೂಡ ಅಪ್ಲೈ ಮಾಡ್ಕೋಬಹುದು ರೀ. ಫ್ರೆಂಡ್ಸ್, ಇಲ್ಲಿ ನಾನು ನ್ಯಾಚುರಲಾಗಿ ಎಲ್ಲ ಸಾಮಗ್ರಿಗಳು ತೊಗೊಂಡೇನಿ ನೋಡಿರಿ. ಭಾಳ ಒಳ್ಳೆ ರಿಸಲ್ಟ್ ಬರ್ತೈತಿ. ಮತ್ತು ಅರಿಶಿನ ಅಂತೂ ಪ್ಯೂವರ್ ಮನೆಯೊಳಗಿಂದ ಅರಿಶಿನ ಐತೆ ನೋಡಿರಿ. ಇದು ನಾನು ಮನೆಯೊಳಗೆ ಒಂದು ವರ್ಷ ಅಥವಾ 1.5 ವರ್ಷ ಕೂಡ ನಾನು ಇದನ್ನ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ ರೀ. ಏನೂ ಆಗಂಗಿಲ್ಲ. ಒಂದು ಸಲ ನಾವು ಗಿರಣಿ ಒಳಗೆ ಹಾಕಿ ಕುಟ್ಟಿಸ್ಕೊಂಡು ಅದನ್ನ ಬಂದು ಅಂತಂದ್ರೆ ಆರಾಮಾಗಿ ನಾವು 1 ವರ್ಷ 1.5 ವರ್ಷ ಕೂಡ ಇಟ್ಕೋಬಹುದು ರೀ. ಮತ್ತು ಮುಖ ಅಂತೂ ಅರಿಶಿಣದಿಂದ ಎಲ್ಲರಿಗೂ ಗೊತ್ತಿದ್ದೈತಿ, ಅರಿಶಿಣದಿಂದ ಮುಖ ಭಾಳ ಗ್ಲೋ ಆಗ್ತೈತಿ. ಮತ್ತು ನಮ್ದು ಚರ್ಮ ಎಲ್ಲ ಕಪ್ಪಾಗಿರ್ತೈತೆ ನೋಡ್ರಿ ಬಿಸಿಲಿಗೆ ಹೋಗಿ ಬಂದಮೇಲೆ. ಈ ಥರ ನಾವು ಮೇಲೆ ಮೇಲೆ ಮನೆಯೊಳಗೆ ನಾವು home remedy ಮಾಡೋದ್ರಿಂದ ಭಾಳ ಒಳ್ಳೆ ರಿಸಲ್ಟ್ ಬರ್ತೈತಿ ಮತ್ತು ಸ್ಕಿನ್ ಟ್ಯಾನ್ ಕೂಡ ಕಡಿಮೆ ಆಗ್ತೈತೆ ರೀ. ನೋಡ್ರಿ, ಇಲ್ಲಿ ನಾನು ಕೈಗೆಲ್ಲ ಫುಲ್ಲ ಮಸಾಜ್ ಮಾಡೇನಿ ರೀ. ಎಲ್ಲ ಕಡೆ ಕ್ಲೀನಾಗಿ ಮಸಾಜ್ ಮಾಡ್ಕೊಕತ್ತೇನೆ ನೋಡ್ರಿ ಫ್ರೆಂಡ್ಸ್. ಇದನ್ನ ನೋಡ್ಬೋದ್ರಿ ಇಲ್ಲಿ. ಈಗ ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ರಿಸಲ್ಟ್ ಬರ್ತೈತೆ ಅಂಥೇಳಿ. ವಿಡಿಯೋ ಫುಲ್ ನೋಡಿರಿ, ಚಾನಲ್ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ, ಸಪೋರ್ಟ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ ಮತ್ತು ವಿಡಿಯೋ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಸಬ್ಸ್ಕ್ರೈಬ್ ಬಟನ ಹತ್ರನ ಒಂದು ಬೆಲ್ ಬಟನ್ ಇರ್ತೈತಿ, ಅಲ್ಲಿ ಆಲ್ ಅಂತ ಕ್ಲಿಕ್ ಮಾಡಿರಿ. ಮತ್ತು ನನಗೂ ಒಂದು ಸಪೋರ್ಟ್ ಸಿಕ್ಕಂಗೆ ಆಗ್ತೈತಿ ಮತ್ತು ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತಾವೆ, ನೀವು ಆರಾಮಾಗಿ ನೋಡ್ಬೋದು ರೀ ನಾನು ಹಾಕುವಂಥ ವಿಡಿಯೋಗಳು.
ಬೆಲ್ ಬಟನ್ ಹತ್ರ ಕ್ಲಿಕ್ ಮಾಡಿದ್ರೆ ಅಂದ್ರೆ ಆಲ್ ಅಂತ ಕ್ಲಿಕ್ ಮಾಡಿರಿ, ನೋಟಿಫಿಕೇಷನ್ ಬರ್ತಾವ್ರಿ ನಿಮ್ಗೆ ನಾನು ಹಾಕುವಂಥ ವಿಡಿಯೋಗಳ್ದು. ಪ್ಲೀಸ್ ಟ್ರೈ ಮಾಡಿರಿ.
ಮತ್ತು ಈ home remedy
ಮತ್ತು ಟ್ರೈ ಮಾಡಿದ್ಮೇಲೆ ಯಾವ ಥರ ರಿಸಲ್ಟ್ ಬರ್ತೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಈ ವಿಡಿಯೋ ಹೆಂಗೆ ಅನಿಸ್ತಂತನೂ ಕಮೆಂಟ್ ಮಾಡಿ ಹೇಳ್ರಿ. ಫ್ರೆಂಡ್ಸ ನೋಡ್ರಿ, ನಾನಿಲ್ಲಿ ಮುಖ ತೊಳ್ಕೊಂಡು ಬಂದೀನಿ. ನಾನು ತಣ್ಣೀರಿಂದ ಮುಖ ತೊಳ್ಕೊಂಡು ಬಂದೀನಿ ನೋಡ್ರಿ. ಫ್ರೆಂಡ್ಸ ನೋಡ್ರಿ, ಇಲ್ಲಿ ನಾನು ಮುಖ ತೊಳ್ಕೊಂಡು ಬಂದೀನಿ. ನೋಡ್ಬೋದ್ರಿ ಇಲ್ಲಿ ಮುಖ ಯಾವ ಥರ ಕಾಣಕತ್ತೈತೆ ಅಂಥೇಳಿ. ಇನ್ನೊಂದು ಸ್ವಲ್ಪ ಸ್ವಲ್ಪ ಇದೆಲ್ಲ ಹಿಟ್ಟೈತಿ, ಇದನ್ನು ಜಳಕದು ಮಾಡಿದ್ರೆ ಹೋಗ್ತೈತ್ರಿ ಅದ. ನೋಡ್ಬೋದು ಇಲ್ಲಿ ಯಾವ ಥರ ಆಗೈತೆ ಅಂಥೇಳಿ. ಒಂದೇ ಸಲಕ್ಕೆ ಯಾವುದಾದ್ರು ರಿಸಲ್ಟ್ ಬರೋಂಗಿಲ್ಲ, ಬಟ್ ನೀವು ಅಪ್ಲೈ ಮಾಡಿರಿ ವಾರದ್ರಾಗ ಒಂದು 3-4 ಸಲ, ಅಥವಾ ಜಳಕ ಮಾಡ್ತಿಂಗ ಮುಂಚೆ ನೀವು ಡೈಲಿ ನಿಮ್ಮ ಟೈಮ್ ಸಿಕ್ಕರೆ ನೀವು ಅಪ್ಲೈ ಮಾಡ್ತಾ ಬರ್ರಿ, ಭಾಳ ಒಳ್ಳೆ ರಿಸಲ್ಟ್ ಕೊಡ್ತೈತಿ. ನೋಡ್ಬೋದು ಫ್ರೆಂಡ್ಸ್ ಯಾವ ಥರ ಗ್ಲೋ ಆಗೈತಿ. ನೋಡ್ಬೋದು ಫ್ರೆಂಡ್ಸ್ ಇಲ್ಲಿ ಯಾವ ಥರ ಗ್ಲೋ ಆಗೈತೆ ಅಂಥೇಳಿ ಮುಖ. ಇದೆಲ್ಲ ಹಿಟ್ಟೈತಲ್ರಿ, ಇದೆಲ್ಲ ಹೋಗ್ತೈತಿ ಆಮೇಲೆ ನಮ್ಮ ಜಳಕ ಅದು ಮಾಡಿದ್ಮೇಲೆ. ನೋಡಿರಿ ಎಷ್ಟು ಗ್ಲೋ ಕೊಡ್ತೈತಿ. ಮತ್ತು ನಾನು ಹಸ್ತಿಂಗ ಮುಂಚೆ ನನ್ನ ಕೈ ಯಾವ ಥರ ಇದ್ದು ರೀ, ಭಾಳ ಸ್ವಲ್ಪ ಕಪ್ಪ ಕಪ್ಪ ಭಾಳ ಕಪ್ಪ ಕಾಣಿಸಾಕತ್ತಿದ್ದು. ಅದ್ರೊಳಗೆ ಸ್ವಲ್ಪ ಲೈಟಾಗಿ ಕಲರ್ ಬಂದ ನೋಡ್ಬೋದು ರೀ. ಮತ್ತು ಮುಖ ಅಂತ ನೋಡ್ರಿ ಮಸ್ತ್ ಗ್ಲೋ ಕಾಣಕತ್ತೈತಿ, ಅಮೇಝಿಂಗಾಗಿ ಗ್ಲೋ ಆಗೈತೆ ರೀ ಮುಖ. ನೀವು ಇದನ್ನ ಟ್ರೈ ಮಾಡಿ ನೋಡಿರಿ. ಈ ವಿಡಿಯೋ ನಾನು ಈ home remedy ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಟ್ರೈ ಮಾಡಿ ನೋಡಿರಿ. ಮತ್ತು ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಮತ್ತು ಚಾನಲ್ ಕಡೆ ಒಂದು ಬೆಲ್ ಬಟನ್ನ ಐಕಾನ್ ಇರ್ತೈತಿ, ಅಲ್ಲಿ ಕ್ಲಿಕ್ ಮಾಡಿರಿ ಮತ್ತು ಆಲ್ ಅಂತ ಕ್ಲಿಕ್ ಮಾಡಿರಿ. ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರ್ತಾವು. ಮತ್ತು ನನಗೊಂದು ಸಪೋರ್ಟ್ ಸಿಕ್ಕಂಗೆ ಆಗ್ತೈತಿ. ನೀವು ಒಂದು ಮತ್ತು ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಅಂತೂ ಕೊಡೋದು ಮರಿಬೇಡ್ರಿ. Thank you, thank you for support. Bye. <laughs> ನೋಡ್ರಿ ಇಲ್ಲಿ ನಾನು ಟಿಕ್ಲಿ ಹಚ್ಕೊಂಬಂದಾನಿ. ಮುಖ ಅಂತೂ ಈ ಥರ ಐತಿ, ಮಸ್ತ್. <laughs>